ये नहीं रहता तो फुल ऊपर उड़ गई थी कंबी, वो पूरा आपको।
ಅಪಘಾತಕ್ಕೆ ಆಹ್ವಾನಿಸುತ್ತಿರುವ ರೈಲ್ವೆ ಅಂಡರ್ ಪಾಸ್ ಕಂಬಿಗಳು. ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಬಂದರೆ ವಾಹನಗಳ ಟೈರ್ ಡ್ಯಾಮೇಜ್ ಆಗೋದು ಸತ್ಯ. ಹಲವು ಬಾರಿ ವಾಹನ ಸವಾರರು ಬಿದ್ದು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಗಳು. ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವ ರೈಲ್ವೆ ಅಂಡರ್ ಪಾಸ್ ಚರಂಡಿ ಮೇಲಿನ ಕಂಬಿಗಳು ಅದು ಎಲ್ಲಿ ಅಂತೀರಾ? ನಾವು ನೋಡಿಸ್ತೀವಿ ನೋಡಿ. Chintamani ನಗರ ಭಾಗದಿಂದ ಕರಿಯಪಲ್ಲಿ ಮುಖಾಂತರ ಮುರುಗಮಲ್ಲ ಸೇರಿದಂತೆ ವಿವಿಧ ಹಳ್ಳಿಗಳಿಗೆ ಹೋಗುವ ದಾರಿಯಲ್ಲಿ ಇರುವ ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಸುಮಾರು ದಿನಗಳಿಂದ ಚರಂಡಿಗೆ ಹಾಗೂ ರಸ್ತೆಗೆ ಅಳವಡಿಸಿರುವ ಕಂಬಿಗಳು ಕಿತ್ತು ಹೋಗಿರುವ ಕಾರಣ ವಾಹನ ಸವಾರರು ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಉದಾಹರಣೆಗಳು ಸಾಕಷ್ಟಿವೆ. ರೈಲ್ವೆ ಇಲಾಖೆಯ ಅಂಡರ್ ಪಾಸ್ ಕೆಳಗಡೆ ರಸ್ತೆಗೆ ಅಳವಡಿಸಿರುವ ಚರಂಡಿ ಕಬ್ಬಿಣದ ಕಂಬಿಗಳು ಮುರಿದು ಹೋಗಿದ್ದು, ಆ ರಸ್ತೆಯಲ್ಲಿ ಪ್ರತಿನಿತ್ಯ ಮುರುಗಮಲ್ಲ ಗ್ರಾಮದ ದರ್ಗಾ ಹಾಗೂ ದೇವಸ್ಥಾನಕ್ಕೆ ಹೋಗುವವರ ಸಂಖ್ಯೆ ಹೆಚ್ಚಳವಾಗಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಅದೇ ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಹೋಗಬೇಕಾಗುತ್ತದೆ. ರಾತ್ರಿ ವೇಳೆ ಹಲವು ವಾಹನ ಸವಾರರ ಟೈರ್ಗಳಿಗೆ ಕಬ್ಬಿಣದ ಕಂಬಿಗಳು ತಗುಲಿ ಗಾಯಗಳಾಗಿದ್ದಲ್ಲದೆ ಪ್ರಾಣ ಕಳೆದುಕೊಂಡಿರುವ ಸಂಖ್ಯೆಯೂ ಸಹ ಹೆಚ್ಚಾಗಿದೆ ಎಂದು ಆ ರಸ್ತೆಯಲ್ಲಿ ಹೋಗುವ ವಾಹನ ಸವಾರರಾದ ವೆಂಕಟೇಶ್ ತಯೂಬ್ ಹೇಳುತ್ತಾರೆ.
ನಮಸ್ತೆ, ನಮ್ಮದು ಮುರುಗಮಲ್ಲ Chintamani ಗೆ ನಾವು ಡೈಲಿ 5-6 ಸತಿ ಬರ್ತಾ ಇರ್ತೀವಿ ಐಟಮ್ಗೆ. ಇಲ್ಲಿ ಮಳೆ ಏನನ್ನ ಬಿದ್ದೋದ್ರೆ ನೀರೆಲ್ಲ ಜಾಮ್ ಆಗುತ್ತೆ, ಕಂಬಿ ಎಲ್ಲ ಓಪನ್ ಆಗಿಬಿಡುತ್ತೆ. ನಮಗೆ ಓಡಾಡೋಕ್ಕೆ ಪಾಡಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ. ಇನ್ನು ನೈಟ್ ಟೈಮ್ನಲ್ಲಿ ಏನನ್ನ ಮಳೆ ಬಿದ್ದೋದ್ರೆ ನಮ್ಗೆ ಈ ರೋಡ್ನಲ್ಲಿ ಹೋಗೋಕ್ಕಾಗಲ್ಲ. ಕಾಕ್ತಿಯಿಂದ ಹೋಗ್ಬಿಟ್ಟು 5 ಕಿಲೋಮೀಟ್ರ್ ನಾವು ಸುತ್ಕೊಂಡು ಹೋಗ್ಬೇಕಾಗುತ್ತೆ. ನಮಗೆ ತುಂಬ ತೊಂದರೆ ಆಗುತ್ತೆ. ಇದು ಏನಿದ್ರು ಸರಿಪಡಿಸಿ ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಪ್ಲೀಸ್ ಪ್ಲೀಸ್ ಸರಿ ಮಾಡಿಸ್ಲೇಬೇಕು, ನೀವು ಮಾಡಿಸ್ಲಿ. ಯಾಕಂದರೆ ಜನಗಳು ಜಾಸ್ತಿ ಜನ ಬಿದ್ದೋಗೋರು ಇಲ್ಲಿ ನಾವು ನೋಡಿದ್ದೀವಿ, ಕಣ್ಣಾರ ನೋಡಿದ್ದೀವಿ. ಬಿದ್ದರೆ ಏಟ್ಗಳು ಇಲ್ಲಾಂದ್ರೆ ಸತ್ತೋಗ್ತಾರೆ, ಆ ಥರ ಪೊಸಿಷನಲ್ಲಿ ಐತೆ ಇದು ರೋಡು. ದಯವಿಟ್ಟು ಇದು ರೆಡಿ ಮಾಡಿಸಿ, ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಆ ರಸ್ತೆಯಲ್ಲಿ ಪ್ರತಿನಿತ್ಯ ಜನಪ್ರತಿನಿಧಿಗಳು ಓಡಾಡುತ್ತಿರುತ್ತಾರೆ. ಅವರು ಆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರಲು ಸಹ ಮುಂದಾಗುತ್ತಿಲ್ಲ ಎಂದು ವಾಹನ ಸವಾರರು ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈಲ್ವೆ ಅಂಡರ್ ಪಾಸ್ ಕೆಳಗಡೆ ಮುರಿದು ಹೋಗಿರುವ ಕಬ್ಬಿಣದ ಕಂಬಿಗಳು ದುರಸ್ತಿ ಮಾಡಿಸ್ತಾರೋ ಇಲ್ವೋ ಎಂದು ಕಾದು ನೋಡಬೇಕಾಗಿದೆ.